ನಮಸ್ತೆ. ಆ, ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ನಿರ್ದೇಶಕ ಸ್ಥಾನಕ್ಕೆ ಬೆಟ್ಟದಾಸಿಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಒಂಬತ್ತು ಜನ ನಿರ್ದೇಶಕರಾಗಿ ನೇರವಾಗಿ ಆಯ್ಕೆಯಾಗಿದ್ದಾರೆ. ಎರಡು ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿದೆ, ಬಿ ಸಿ ಎಮ್ ಎ ಮತ್ತು ಎಸ್ ಸಿ. ಈಗ ಒಂದು, ಇದಕ್ಕೆ ಯಾವುದೇ ರಾಜಕೀಯ ಸ್ಪರ್ಶವನ್ನು ನಾವು ಕೊಟ್ಟಿಲ್ಲ. ಇದಕ್ಕೆ ಯಾಕೆ ಕೊಟ್ಟಿಲ್ಲ ಅಂತಂದರೆ, ಇದು ಒಂದು ಸಹಕಾರ ಸಂಸ್ಥೆಯಾಗಿದ್ದು, ಹಾಲು ಉತ್ಪಾದಕರ ಸಹಕಾರ ಸಂಸ್ಥೆಯಾಗಿದ್ದು, ಅಲ್ಲಿರೋ ಇದನ್ನು ಏನಾದರೂ ಮಾಡಿ ಸರಿಯಾದ ರೀತಿಯಲ್ಲಿ ಅದನ್ನು ಉತ್ತಮ ಬೆಳವಣಿಗೆ ಮಾಡಬೇಕು ಅನ್ನೋ ಒಂದು ಏಕೈಕ ಉದ್ದೇಶದಿಂದ ನಾನು ಇವರು ಎಲ್ಲ ಸ್ನೇಹಿತರು, ನಿರ್ದೇಶಕರುಗಳು, ಆಮೇಲೆ ನಮ್ಮ ಸಂಬಂಧಿಗಳು ಮತ್ತು ಅಕ್ಕನ ಮಕ್ಕಳು ಇವರೆಲ್ಲ ಎಲ್ಲರೂ ಇದ್ದಾರೆ. ಇವರಿಗೋಸ್ಕರ ನಾನು ಇದಕ್ಕೆ ಯಾವುದೇ ರಾಜಕೀಯ ಲೇಪ ಸ್ಪರ್ಶ ಕೊಡದಲ್ಲೇ ನೇರವಾಗಿ ಇವರಿಗೆ ಹಿಂದೆ ನಿಂತು ಚುನಾವಣೆಯನ್ನು ಮಾಡಿಕೊಟ್ಟಿದ್ದೀವಿ. ಹನ್ನೊಂದು ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಅಧ್ಯಕ್ಷರಾಗಿ ನಾರಾಯಣಪ್ಪ ಮತ್ತು ಉಪಾಧ್ಯಕ್ಷರಾಗಿ ಧನಂಜಯ ಇಬ್ಬರು ಆಯ್ಕೆಯಾಗಿದ್ದಾರೆ. ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಐದು ವರ್ಷಗಳ ಕಾಲ ಇವರು ಕೊಟ್ಟಂಥ, ಜನಾದೇಶ ಕೊಟ್ಟಂಥ ತೀರ್ಮಾನವನ್ನು ತಲೆಬಾಗಿ ಆ ಹಾಲು ಉತ್ಪಾದಕರ ಸಹಕಾರ ಸಂಸ್ಥೆಯನ್ನು ಸದೃಢವಾಗಿ ಕಟ್ಟಬೇಕು ಅನ್ನೋದೇ ನನ್ನ ಏಕೈಕ ಉದ್ದೇಶ ಆಗಿರೋದ್ರಿಂದ, ಇವರು ಮುಂದಿನ ದಿನಗಳಲ್ಲಿ ಎಲ್ಲ ಸಹಕಾರ ಇಲಾಖೆಯಿಂದ ಏನೇನು ಸವಲತ್ತುಗಳು ಬರುತ್ತೆ ಅದನ್ನು ಹನ್ನೊಂದು ಜನ ನಿರ್ದೇಶಕರು ಒಗ್ಗಟ್ಟಾಗಿ ಇದನ್ನು ತಾಂಡು ಮಾಡಲಿ, ಡೈರಿಯನ್ನು ಅಭಿವೃದ್ಧಿಪಡಿಸಲಿ ಅಂತ ಆ, ನಾನೊಬ್ಬ ನಾಯಕನಾಗಿ ಇವ್ರ ಬೆನ್ನಿಂದ ನಿಂತು ಸಹಕಾರ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಾನು ಅವರಿಗೆ ವಿಶೇಷವಾದ ಧನ್ಯವಾದ ನಾನೇ ಹೇಳ್ತೀನಿ.
ಈಗ ಪಕ್ಷಾತೀತವಾಗಿ ಅಧ್ಯಕ್ಷರು ಮಾಡಿದ್ದೀರಾ?
ಪಕ್ಷಾತೀತವಾಗಿ ಅಧ್ಯಕ್ಷ ಮಾಡಿದ್ದೀವಿ. ಇದಕ್ಕೆ ಯಾಕೆಂದರೆ ನಾನೊಬ್ಬ ಮೂಲತಃ ಕಾಂಗ್ರೆಸ್ಸಿಗನಾಗಿದ್ದರೂ ಇದಕ್ಕೆ ಯಾಕೆ ಇದಕ್ಕೆ ಲೇಪನ ಕೊಡ್ತಾ ಇಲ್ಲ ಅಂತಂದರೆ, ಸಹಕಾರ ಸಂಸ್ಥೆಗಳಲ್ಲಿ ರಾಜಕಾರಣ ಇರಬಾರ್ದು ಅನ್ನೋದು ನನ್ನ ಉದ್ದೇಶ. ಅದು ಗೊತ್ತು ಗೊತ್ತಿದ್ದಲೇ ಇನ್ವಿಸಿಬಲಿ ಅನ್ಎಕ್ಸ್ಪ್ರೆಸಬಲಿ ಇರ್ಬೋದು ಬೇಕಾದರೆ, ಆದರೆ ಏನು ಮಾಡೋಕ್ಕಾಗಲ್ಲ ಇವತ್ತಿನ ಕಾಲಘಟ್ಟದಲ್ಲಿ. ಇವರೆಲ್ಲರೂ ಮುಂದಿನ ದಿನಗಳಲ್ಲಿ ಅದನ್ನು ಸದೃಢವಾಗಿ ಸಂಸ್ಥೆ ಕಟ್ಟಲಿ ಅನ್ನೋದೇ ನನ್ನ ಏಕೈಕ ಉದ್ದೇಶ. ಎಲ್ಲರಿಗೂ ಒಳ್ಳೆಯದಾಗಲಿ.
ಆದರೂ ನಮಗೆ ಮಾರ್ಗದರ್ಶನ ಎಲ್ಲ ತೋರಿಸಿದೆಲ್ಲ ಇವರೇ. ನಮ್ಮ ಡೈರಿಲಿ ಹೆಚ್ಚು ಕಮ್ಮಿ ಹದಿನಾಲ್ಕು ವರ್ಷ ಆಗಿತ್ತು, ಎಲೆಕ್ಷನ್ ನಡೆದಿರಲಿಲ್ಲ. ಸರಿ, ನಾವು ಅವಿರೋ ಅವಿರೋಧವಾಗಿ ಮಾಡ್ತೀವಿ ಅಂದರು ಯಾರು ಯಾರು ನಮ್ಮ ಸದಸ್ಯ ಯಾರು ಒಪ್ಪಲಿಲ್ಲ. ಹಾಗಾಗಿ ಎಲೆಕ್ಷನ್ ಮಾಡಿ ಅಂತ ನಾವು ಹೇಳಿ ಎಲೆಕ್ಷನ್ ಮಾಡಿದ್ವಿ. ಈಗ ಹನ್ನೊಂದು ಸ್ಥಾನದಲ್ಲಿ ಹನ್ನೊಂದು ಸ್ಥಾನ ನಾವೇ ತೊಗೊಂಡ್ವಿ. ಹಾಗಾಗಿ ನಮ್ಮ ನಂಬಿ ಜನ ಡೈರಿ ಉದ್ಧಾರ ಆಗಲಿ ಅಂತ ನಂಬಿ ನಮ್ಗೆ ಓಟ್ ಹಾಕಿದ್ದಾರೆ. ನಮ್ಮ ಉದ್ದೇಶ ಇರೋದೇನೆಂದರೆ ಡೈರಿ ಉದ್ಧಾರ ಮಾಡಬೇಕು, ಡೈರಿ ಕಟ್ಟಡ ಇಲ್ಲ, ಕಟ್ಟಡ ಕಟ್ಟಿಸ್ಬೇಕು. ಮತ್ತು ಸಾಮ ಇದು ರೈತರದ್ದು ಸ್ವಲ್ಪ ಸಮಸ್ಯೆಗಳೆಲ್ಲ ಸ್ವಲ್ಪ ಇದನ್ನು ಕ್ಲಿಯರ್ ಮಾಡಬೇಕು ಅನ್ನೋ ಉದ್ದೇಶ ಅಷ್ಟೆ.
ತಮ್ಮ ಹೆಸರು?
ನಾರಾಯಣ ಬೀಜಿ ಅಂತ, ಬೆಟ್ಟದಾಸಿಪಾಳ್ಯ ಗ್ರಾಮ.